ಯಾರು ಐಡಲ್ ಇದ್ದೀರಾ ಕಮೆಂಟ್ ಹಾಕಿ. ಯಾರೆಲ್ಲ ಐಡಲ್ ಇದ್ದೀರಾ ಕಮೆಂಟ್ ಹಾಕಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಆವಾಗಲೇ ಇಂಟರ್ನೆಟ್ ಪ್ರಾಬ್ಲಮ್ ಇತ್ತು, ಹಂಗಾಗಿ ಕಟ್ಟಾಯಿತು ಲೈವು. ರೀಕನೆಕ್ಟ್ ಆಗಿದ್ದೀನಿ. ಯಾರು ಐಡಲ್ ಇದ್ದೀರಾ ಕಮೆಂಟ್ ಹಾಕಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ.
ಯಾರು ಐಡಲ್ ಇದ್ದೀರಾ ಕಮೆಂಟ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ಊಟ ಆಯಿತಾ? ಹಾಯ್ ಎಲ್ರಿಗೂ ನಮಸ್ತೆ. ಯಾರು ಐಡಲ್ ಇದ್ದೀರಾ ಕಮೆಂಟ್ ಹಾಕಿ. ಇದು ಯಾವ ಹಣ್ಣು ಅಂತ ಗೆಸ್ ಮಾಡಿ ಎಲ್ಲರೂ. ಇದು ಯಾವ ಹಣ್ಣು ಅಂತ. ಯಾರು ಐಡಲ್ ಇದ್ದೀರಾ ಕಮೆಂಟ್ ಮಾಡಿ. ಯಾರೆಲ್ಲ ಐಡಲ್ ಇದ್ದೀರಾ ಕಮೆಂಟ್ ಹಾಕಿ.
ಹಾಯ್ ವೀರೇಶ್ ಬ್ರೋ, ಊಟ ಆಯಿತಾ? ಯಾರೆಲ್ಲ ಐಡಲ್ ಇದ್ದೀರಾ ಕಮೆಂಟ್ ಹಾಕಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಊಟ ಆಯ್ತಾ ವೀರೇಶ್ ಬ್ರೋ?
Best entertainment bro. Internet problem ಆಯಿತು ಬ್ರೋ ಆವಾಗಲೇ, ಅದಕ್ಕೆ ಮತ್ತೆ ಕನೆಕ್ಟ್ ಆದೆ. Like done. Okay okay bro, thank you. ಆಯಿತುಪ್ಪ, ನಿಮ್ದಾಯ್ತಾ? ಏನು ಊಟ ಮಾಡಿದ್ರಿ ಬೆಸ್ಟ್ ಬ್ರೋ?
ಇದೇ ಕೆಲಸ.
ಏನು ಸ್ಪೆಷಲ್ ಇವತ್ತು? ಏನೂ ಇಲ್ಲ ಸ್ಪೆಷಲ್ ಬ್ರೋ, ಹೀಗೆ ಲೈವ್ ಮಾಡೋಣ ಅಂತ ಬಂದೆ. ನೀವೇನು ಊಟ ಮಾಡಿದ್ರಿ? ಡೈಲಿ ಲೈವ್ ಮಾಡೋಕ್ಕಾಗಲ್ಲ ಬ್ರೋ. ಎಲ್ಲ ಲೈವಲ್ಲೇ ಇರ್ತಾರೆ, ನಮ್ಮ ಲೈವಿಗೆ ಬರ್ತಾರ ಬ್ರೋ? ರಸಂ ಸಾಂಬಾರು ಊಟ ಅಕ್ಕ. ಹೌದಾ? ಏನು ಮಾಡ್ತಿದ್ಯಾ ಬ್ರೋ? ಬೆಸ್ಟ್ ಬ್ರೋ, ನಂದು ವಿಡಿಯೋ ಕ್ಲಾರಿಟಿ ಇದೆಯಾ ನೋಡಿ ಬ್ರೋ. ಡೈಲಿ ಜಸ್ಟ್ ಆನ್ ಮಾಡಿ ಇಡೀ ಅಕ್ಕ. ಹೌದಾ ಬ್ರೋ, ನೋಡ್ತೀನಿ ಬ್ರೋ ಡೈಲಿ. ಬಟ್ ಎಲ್ಲ ಕನೆಕ್ಟ್ ಆಗಿ ಹಾಗೆ ಕಮೆಂಟ್ ಹಾಕ್ತಾರೆ ಬ್ರೋ. ಜಸ್ಟ್ ಲೈವ್ ಮಾಡಿ ಆನ್ ಮಾಡಿಬಿಟ್ರೆ ಸರಿ ಆಗುತ್ತಾ ಬ್ರೋ? ನೀವು ಮಾಡ್ತೀರಾ ಬ್ರೋ? ಲೈವ್ ಮಾಡ್ತೀರಾ?
ಗೃಹ ಪ್ರವೇಶದ ವಿಡಿಯೋ ನೈಸ್. ಬೆಸ್ಟ್ ಬ್ರೋ. ನಮ್ಮದಲ್ಲ, ನಮ್ಮ ಅಣ್ಣವ್ರದ್ದು. ಶಾರ್ಟ್ ಚಾನಲ್ ಅಷ್ಟೇ ಮಾಡ್ತೀರಾ, ಲೈವ್ ಮಾಡಲ್ವಾ ಬ್ರೋ? Okay bro. Bro, ನಾನು ಲೈವ್ ಮಾಡಬೇಕು ಅಂತ ಏನಿಲ್ಲ, ಯಾವಾಗಾದರೂ ಫ್ರೀ ಆದರೆ ಮಾಡ್ಬೇಕನ್ಸಿದ್ರೆ ಮಾಡ್ತೀನಿ ಬ್ರೋ, ಅಷ್ಟೇ. ವಿಡಿಯೋ ಮತ್ತು ಇದರಲ್ಲೇ ಕ್ಲಿಕ್ ಆಗಲಿ ಅಂತ ಬ್ರೋ, ಶಾರ್ಟ್ಸಲ್ಲಿ. ಯಾರೆಲ್ಲ ಐಡಲ್ಲಿದ್ದೀರಾ ಕಮೆಂಟ್ ಹಾಕಿ. ವಿಡಿಯೋ ಎಡಿಟಿಂಗ್ ಚೆನ್ನಾಗಿದೆ ಅಕ್ಕ. Thanks bro, thanks. Best best best. Thank you bro, thank you. Daily ಒಂದು ಶಾರ್ಟ್ ಹಾಕಿ ವೈರಲ್ ಆಗುತ್ತೆ ಅಕ್ಕ. ಹಾಕಬೇಕು ಅಂತ ಅಂದ್ಕೊತೀನಿ ಬ್ರೋ, ಮಾ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಆಗ್ತಾಯಿಲ್ಲ. ಯಾವ ಥರ ಎಲ್ಲದನ್ನು ಯಾವ್ಯಾವ ಥರ ಹಾಕಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ ಬ್ರೋ. ಹಂಗಾಗಿ ಆವಾಗವಾಗ ಹಾಕ್ತೀನಿ. ಮೊನ್ನೆ ಹಾಕಿದ್ದೆ ಬ್ರೋ ದೋಸೆದು, ಟೂ ಪಾಯಿಂಟ್ ಸೆವೆನ್ ಆಗಿದೆ bro, two point seven K ಆಗಿದೆ ಬ್ರೋ. ಅದೇ ಹೈಯೆಸ್ಟ್ ಬ್ರೋ ನಂದು ವಾಚ್ ಅವರು. ನೋಡಿ ಕಿತ್ತಾಡ್ತಿದೆ. ಯಾರೆಲ್ಲ ಇದ್ದಿದ್ದೀರಾ ಕಮೆಂಟ್ ಹಾಕಿ. ಬೆಸ್ಟ್ ಬ್ರೋ, ತುಂಬ thanks bro ನನ್ನ ಲೈವ್ನ ಕನೆಕ್ಟ್ ಲೈವ್ಗೆ ಬಂದಿದ್ದಕ್ಕೆ. ನೈಸ್ ಅಕ್ಕ, thank you bro. ನೀನು ಒಬ್ಬನೇ ಕೊಡು, ಯಾವಾಗಲೂ ಸಪೋರ್ಟ್ ಮಾಡ್ತೀಯ ಬ್ರೋ ನನಗೆ. ವಿಡಿಯೋ ಕ್ಲಾರಿಟಿ ಬರ್ತಿದೆಯಾ ಬ್ರೋ ಇವಾಗ ಲೈವು? ನಿಸರ್ಗಕ್ಕ ಎಲ್ಲೋ ಹೋದರು.
ಸೊ ಕ್ಲಾರಿಟಿ ಕಮ್ಮಿ ಇದೆ. ಹೌದಾ ಬೃಂದ? ಆಯಿತು, ನೋಡಿ ಇವಾಗ ನೋಡಿ ಬೃಂದ. ಬಟ್ ಇಂಟರ್ನೆಟ್ ಪ್ರಾಬ್ಲಮ್ ಇದೆ ಬ್ರೋ. ಬಟ್ ವಿಡಿಯೋ ಕ್ಲಾರಿಟಿ ನಮಗೆ ಚೆನ್ನಾಗಿ ಬರ್ತಿದೆ, ಬೇರೆಯವ್ರಿಗೆ ಯಾವ ಥರ ಇದಾಗ್ತಿದೆ ಬ್ರೋ? ಅದಕ್ಕೆ ಏನು ಮಾಡಬೇಕು ಬ್ರೋ? ಬೆಸ್ಟ್ ಬ್ರೋ, ಅದಕ್ಕೆ ಸೊಲ್ಯೂಷನ್ ಹೇಳಿ ಬ್ರೋ. ಬೆಸ್ಟ್ ಬ್ರೋ, ಎಲ್ಲೋದ್ರಿ? ಯಾರೆಲ್ಲ ಐಡಲ್ ಇದ್ದೀರಾ ಕಮೆಂಟ್ ಹಾಕಿ. ಬೃಂದ ಅವರು ಊಟ ಆಯ್ತಾ ಬೃಂದ? ಎಲ್ಲ ಹೋಗ್ಬಿಟ್ರಿ, ಒಂದೇ ಒಂದು ಕಮೆಂಟ್ ಹಾಕಿ. ಏನೋ ಏನು ಊಟ ಮಾಡಿದ್ರಿ ಬೃಂದ? ಯಾರೆಲ್ಲ ಐಡಲ್ ಇದ್ದೀರಾ ಕಮೆಂಟ್ ಹಾಕಿ.
ಯಾರೆಲ್ಲ ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿ. ಬೆಸ್ಟ್ ಬ್ರೋ ಎಲ್ಲೋದ್ರಿ? Thank you best bro. ನಾನು ಲೈವ್ ಮಾಡಿದಾಗ ತುಂಬ ಸಪೋರ್ಟ್ ಮಾಡ್ತೀರಾ. Thank you best bro. ಯಾರೆಲ್ಲ ಯಾರೆಲ್ಲ ಐಡಲ್ ಇದ್ದೀರಾ ಕಮೆಂಟ್ ಹಾಕಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಯಾರೆಲ್ಲ ಐಡಲ್ ಇದ್ದೀರಾ ಕಮೆಂಟ್ ಹಾಕಿ. ಬೆಸ್ಟ್ ಬ್ರೋ ಬ್ಯುಸಿ ಆದ್ರಾ? ಲೈವ್ನ ಎಂಡ್ ಮಾಡ್ತೀನಿ. ಎಲ್ರಿಗೂ ತುಂಬ thanks. Best bro ತುಂಬ thanks bro. ಲೈವ್ನ ಎಂಡ್ ಮಾಡ್ತೀನಿ ಬ್ರೋ. ಬೆಸ್ಟ್ ಬ್ರೋ ಮತ್ತೆ ಬಂದ್ರಾ? Thank you bro. ಲೈವ್ನ ಎಂಡ್ ಮಾಡ್ತೀನಿ.
Best always best, super supporting for supporting best best always. Thank you bro, thank you, thank you very much. ನನ್ನ ಲೈವ್ಗೆ ನೀವು ತುಂಬ ಸಪೋರ್ಟ್ ಮಾಡ್ತೀರ ಬ್ರೋ, ತುಂಬ thanks bro. ವರ್ಕಿಂಗಾ ನೀವು? ಯಾರೆಲ್ಲ ಐಡಲ್ ಇದ್ದೀರಾ ಕಮೆಂಟ್ ಹಾಕಿ. Thanks bro, thanks. Thanks bro, thank you. ಯಾರೆಲ್ಲ ಐಡಲ್ ಇದ್ದೀರಾ ಕಮೆಂಟ್ ಹಾಕಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ದಯವಿಟ್ಟು ಯಾರೆಲ್ಲ ಐಡಲ್ ಇದ್ದೀರಾ ಕಮೆಂಟ್ ಹಾಕಿ. ಸರಿ ಬ್ರೋ, ಲೈವ್ನ ಎಂಡ್ ಮಾಡ್ತೀನಿ. Thank you bro, thank you, thank you so much support ಮಾಡಿದ್ದಕ್ಕೆ.